ನಗರದ ನಿಲಿಜನ್ ರಸ್ತೆಯ ಮಡಿಮನ್ ಕಾಂಪ್ಲೆಕ್ಸ್ನಲ್ಲಿ ತೆರೆಯಲಾದ ಹೊರಾಂಗಣ ವಿದ್ಯುತ್ ಉಪಕರಣಗಳು ಮತ್ತು ಸೊಲ್ಯೂಷನ್ಸ್ ಜಾಗತಿಕವಾಗಿ ಮುಂಚೂಣಿಯಲ್ಲಿರುವ ಸ್ಟಿಲ್ ಇಂಡಿಯಾ ತನ್ನ ನೂತನ ಎಲ್ಜಿ ಎಂಟರ್ಪ್ರೈಸಸ್ನ ಉದ್ಘಾಟನೆಯನ್ನು ಏಷ್ಯಾ ಖಂಡದ ಮಾರಾಟ ನಿರ್ದೇಶಕ ವೋಲ್ಕರ್ ಬುಚೋಲ್ಜ್, ಭಾರತದ ವ್ಯವಸ್ಥಾಪಕ ನಿರ್ದೇಶಕ ಪರಿಂದ್ ಪ್ರಭು ದೇಸಾಯಿ ಮತ್ತು ದಕ್ಷಿಣ ಪ್ರಾದೇಶಿಕ ಮುಖ್ಯಸ್ಥ ಸಂಜಯ್ ವರ್ಮಾ ನೆರವೇರಿಸಿದರು. ಬಳಿಕ ಮಾತನಾಡಿದ ಪರಿಂದ್ ಪ್ರಭುದೇಸಾಯಿ, ಸ್ಟಿಲ್ ಯಾಂತ್ರೀಕರಣದ ಬದ್ಧತೆ ಮತ್ತು ಭಾರತೀಯ ಗ್ರಾಹಕರಿಗೆ ಉದ್ಯಮದಲ್ಲಿ ಅತ್ಯುತ್ತಮ ಉತ್ಪನ್ನಗಳನ್ನು ಒದಗಿಸುತ್ತಿದೆ. ಇದಲ್ಲದೆ ಗುಣಮಟ್ಟ, ನಾವೀನ್ಯತೆ ಮತ್ತು ಗ್ರಾಹಕರಿಗೆ ತೃಪ್ತಿಗೆ ನಮ್ಮ ಸಂಸ್ಥೆ ಆದ್ಯತೆ ನೀಡಲಿದೆ ಎಂದರು.
Uh, Sanjay, who is regional head uh, South, and rest of the team, and Mister Naveen, uh, who has just opened a new showroom, uh, L G Enterprises. Uh, just to tell about uh, Stihl as a group, uh, it's a German company uh, which will complete hundred years next year. Uh, so this company was founded by Mister Andreas Stihl, um, uh, who is an inventor of chainsaw. And then uh, over a period of time, um, uh, company expanded. We are present almost every everywhere, close to one hundred twenty countries, production in seven countries. And in the places where we don't have our direct subsidy, we uh, subsidiary, we are represented by our importers. So Stihl is present globally or everywhere. Globally, we are about five point three billion euro uh, company, and Stihl company has been growing uh, constantly over a period of time. Uh, we are known for outdoor power tools. So Stihl is a leading name in outdoor power tools. Pune, uh, Chakan industrial area, uh, which uh, that investment of about hundred crores was done about five years back. We'll complete five years. And in line with uh, government requirement and uh, uh, participating in tender and subsidy, we are also doing some small assembly under Make in India project. So some of the products like tillers, water pump, brush cutter, we are also doing assembly. Uh, Stihl has big focus on agriculture and farmers for Asia and India. Uh, so many products that you will see, uh, see here have been launched in about last two, three years. And just in, uh, about two months back in a conference in Goa, we launched additional products. So some additional tillers, engines, and, uh, some other products. Just to, uh, coming to the main important topic of today's, uh, event, uh, showroom of L-, L G Enterprises and, uh, Mister Naveen. Uh, so Stihl believes in, uh, s-, uh, selling products through servicing dealers.
ಇನ್ನು ವೃತ್ತಿಪರರು ಮತ್ತು ಗ್ರಾಹಕರು ಇಬ್ಬರಿಗೂ ಹೊರಾಂಗಣ ಕಾರ್ಯಗಳಿಗಾಗಿ ವಿಶ್ವಾಸಾರ್ಹ, ಉನ್ನತ ಕಾರ್ಯಕ್ಷಮತೆಯ ಪರಿಕರಗಳೊಂದಿಗೆ ಸಹಾಯ ಮಾಡಲಿದೆ. ಈ ಮೂಲಕ ಭಾರತೀಯ ಮಾರುಕಟ್ಟೆಯನ್ನು ಅತ್ಯಾಧುನಿಕ ಪರಿಹಾರಗಳೊಂದಿಗೆ ಸಬಲೀಕರಣಗೊಳಿಸುವುದು ನಮ್ಮ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ನಾವು L G enterprises proprietor Naveen S L ಅಂತ ಹೇಳಿ. ಸ್ಟಿಲ್ ಡೀಲರ್ಶಿಪ್ ನಾವು ಎರಡು ಸಾವಿರದ ಹತ್ತೊಂಬತ್ತರಿಂದ ಮಾಡ್ತಾ ಇದ್ದು, ಈಗ ಹೊಸ ನೂತನವಾಗಿರೋ ಒಂದು ಹೊಸ ಶೋರೂಮ್ನ ನೀಲಿಜನ್ ರೋಡಲ್ಲಿ ಈಗ ತಾನೇ ಸ್ಥಾಪನೆ ಮಾಡಿದ್ವಿ. ಇದರ ಮೇನ್ ಸುದ್ ಉದ್ದೇಶ ಏನಪ್ಪ ಅಂದರೆ, ಕರೆಕ್ಟಾಗಿರೋ ಸೇಲ್ಸ್ ಸಪೋರ್ಟು, ಸರ್ವಿಸ್ ಸಪೋರ್ಟು ಮತ್ತು ಸ್ಪೇರ್ ಸಪೋರ್ಟ್ನ ಕಸ್ಟಮರ್ಸ್ಗೆ ತಲುಪಿಸೋದು, ಅವರಿಗೆ ಬೇಕಾಗಿರುವಂಥ ಸೂಕ್ತವಾಗಿರುವಂಥ ಉಪಕರಣಗಳನ್ನ ಅವರಿಗೆ ಒದಗಿಸೋದು ನಮ್ಮ ಮುಖ್ಯ ಉದ್ದೇಶ ಆಗಿದೆ. ಜೊತೆಗೆ ಸ್ಟಿಲ್ ಕಂಪನಿಯಲ್ಲಿ one year, two year warranty ಇರುವಂಥ ಪ್ರಾಡಕ್ಟ್ಸ್ ಎಲ್ಲ ಇರೋದ್ರಿಂದ ಉತ್ತಮ ಗುಣಮಟ್ಟದ ಪ್ರಾಡಕ್ಟ್ಸ್ನ ಕಸ್ಟಮರ್ಗೆ ಒದಗಿಸೋದೇ ನಮ್ಮ ಮುಖ್ಯ ಉದ್ದೇಶ. Thank you.
ಎಷ್ಟು ಪ್ರಾಡಕ್ಟ್ಗಳು ಅಂದ್ರೆ ಬಂದಿದಾವೆ ಸರ್? ರೈತರಿಗೆ ಯಾವ ಥರ ಯೂಸ್ಫುಲ್ ಇದೆ?
ರೈತರಿಗೆ ಉಪಯೋಗ ಆಗುವಂಥ ಪ್ರಾಡಕ್ಟು ಸಾಮಾನ್ಯವಾಗಿ ಎಲ್ಲ ಥರದ್ದು. ಬ- ನೀವು ಹೆಸರು ಹೇಳ್ಬೇಕಂತ ಹೇಳಿದ್ರೆ ಟಿಲ್ಲರ್ ಇರ್ಬೋದು, ಬ್ರಷ್ ಕಟರ್ ಇರ್ಬೋದು, ಚೈನ್ಸಾಸ್ ಇರ್ಬೋದು, ಪ್ರೂನರ್ಸ್ ಇರ್ಬೋದು, ಆಮೇಲೆ ಲಾಂಗ್ ರೀಚ್ ಪ್ರೂನಿಂಗ್ ಸಾಸ್ ಇರ್ಬೋದು, ಮತ್ತು ಸ್ಪ್ರೇಯರ್ಸ್ ಇರ್ಬೋದು, ಎಂಜಿನ್ಸ್, ಪವರ್ ಎಂಜಿನ್ಸ್ ಇರ್ಬೋದು, ಮತ್ತು ಅದಲ್ದಲೆ ಈ ಕೊಟ್ಟಿಗೆ ಇಂಥದ್ದೆಲ್ಲ ತೊಳೆಯೋದಕ್ಕೆ ಹೈ ಪ್ರೆಷರ್ ಕ್ಲೀನರ್ಸ್ ಇರ್ಬೋದು, ಮನೆ ಕ್ಲೀನ್ ಮಾಡುವಂಥ ವ್ಯಾಕ್ಯೂಮ್ ಕ್ಲೀನರ್ಸ್ ಇರ್ಬೋದು. ಇದು ಎಲ್ಲದರಲ್ಲೂ ಎಲ್ಲ ಮಟೀರಿಯಲ್ಲು ಈಗ ಸದ್ಯ ಎಲ್ಲ ಕಸ್ಟಮರ್ಗೆ ಲಭ್ಯ ಇದೆ. ಆ, ನಮ್ಮ ಹತ್ರ ಈಗ ಸ್ಟಿಲ್ ಪ್ರಾಡಕ್ಟ್ಸ್ ಅಲ್ಲಿ ಇರುವಂಥ ಮೋರ್ ದೆನ್ ಈ ಏರಿಯಾಗೆ ಬೇಕಾಗಿರತಕ್ಕಂಥ more than eighty five percent of the products available ready ಇದೆ.
Guarantee warranty?
ನಮ್ಮಲ್ಲಿ ಪ್ರಾಡಕ್ಟ್ ವೈಸ್ ವಾರಂಟೀಸ್ ಇರುತ್ತೆ. ಎಂಜಿನ್ಸ್ಗೆಲ್ಲ ಅರೌಂಡ್ ಟೂ ಇಯರ್ಸ್ ವಾರಂಟಿ ಇರುತ್ತೆ ಟಿಲ್ಲರ್ ಮತ್ತು ಎಂಜಿನ್ಸ್ಗೆಲ್ಲ. ಮತ್ತು ಬ್ರಷ್ ಕಟರ್, ಚೈನ್ಸಾ ಈ ಥರ ಪ್ರಾಡಕ್ಟ್ಸ್ಗೆಲ್ಲ ಒನ್ ಇಯರ್ ವಾರಂಟಿ ಇರುತ್ತೆ. ಬ್ಯಾಟ್ರಿ ಪ್ರಾಡಕ್ಟ್ಸ್ಗೆಲ್ಲ ಸಿಕ್ಸ್ ಮಂತ್ಸ್ ವಾರಂಟಿ.
ರೈತರಿಗೆ ಏನು ಹೇಳಕ್ ಬಯಸ್ತೀರಿ, ರೈತರಾಗ್ಲಿ ಕಸ್ಟಮರ್ ಆಗಲಿ?
ಇವತ್ತಿನ ಕಾರ್ಮಿಕ ಸಮಸ್ಯೆಯಿಂದ ಪ್ರತಿಯೊಬ್ಬರು ಮಷಿನರಿ ಕಡೆ ಮುಖ ಮಾಡಬೇಕಾಗಿರೋಂಥ ಅನಿವಾರ್ಯತೆ ಇದೆ. ನಾವು ನಿಮಗೆ ಉತ್ತಮ ಗುಣಮಟ್ಟದ ಮಷಿನರಿಯನ್ನು ಒದಗಿಸುವುದಕ್ಕೆ ನಾವು ಯಾವಾಗಲೂ ಸಿದ್ಧರಾಗಿರ್ತೀವಿ ಅಂತ.
ನೂತನ ಶೋರೂಂನಲ್ಲಿ ಚೈನ್ಸಾಗಳು, ಬ್ಲೋವರ್ಗಳು, ಟ್ರಿಮ್ಮರ್ಗಳು ಮತ್ತು ಇತರ ವಿದ್ಯುತ್ ಉಪಕರಣಗಳು ಸೇರಿದಂತೆ ಅದರ ಐಕಾನಿಕ್ ಉತ್ಪನ್ನಗಳ ವ್ಯಾಪಕ ಶ್ರೇಣಿಯನ್ನು ನೀಡುತ್ತಿದೆ. ಈ ಸಂದರ್ಭದಲ್ಲಿ ಎಲ್ಜಿ ಎಂಟರ್ಪ್ರೈಸಸ್ ಮಾಲೀಕ ನವೀನ್ ಎಸ್ಎಲ್, Karnataka ಸ್ಟೇಟ್ ಹೆಡ್ ಶರತ್ ಶೆಟ್ಟಿ, ಉತ್ತರ Karnataka ಹೆಡ್ ಶರಣ ಭಂಡಾರಿಮಠ ಮತ್ತು ಇತರ ಸಿಬ್ಬಂದಿ ಇದ್ದರು.